ಈಗ ರಾಜ್ಯ ಮತ್ತು ಕೇಂದ್ರ ಉದ್ಯೋಗಗಳ ಬಗ್ಗೆ ನಾವು ಸ್ವಲ್ಪ ಕಂಪೇರ್ ಮಾಡ್ತಾ ಹೋದ್ರೆ, ರಾಜ್ಯ ಉದ್ಯೋಗಗಳು ಕೇಂದ್ರಕ್ಕಿಂತ ಕಡಿಮೆ ಪ್ರಮಾಣದಲ್ಲಿವೆ. ನಿಮ್ಗೆ ಆಲ್ರೆಡಿ ಹೇಳಿದೆ, ಈ ಉದ್ಯೋಗಗಳು ತುಂಬಾ ಕಡಿಮೆ ಪ್ರಮಾಣದಲ್ಲಿದ್ದಾವೆ. ಕೇಂದ್ರದ ಉದ್ಯೋಗಗಳು ನಿರ್ದಿಷ್ಟ ಸಮಯದಲ್ಲಿ ಹಾಗೂ ಸಮಯಕ್ಕೆ ಸರಿಯಾಗಿ ಆಯ್ಕೆ ಮಾಡ್ತಾರೆ. ನೋಡ್ದ ನಾವು ಲಾಸ್ಟ್ ಕೊರೋನಾ ಬಂದಾಗಲಿಂದಲೂ ನಮ್ಮ ಸ್ಟೇಟ್ ನಲ್ಲಿ ಅಷ್ಟೊಂದು ವೇಕೆನ್ಸಿಗಳನ್ನ ಕೊಟ್ಟಿಲ್ಲ, ಮತ್ತೆ ಜಾಬ್ಗಳ ಆಪರ್ಚುನಿಟಿ ತುಂಬಾ ಕಡಿಮೆ ಆಗ್ತಾ ಇದ್ದಾವೆ. ಎಷ್ಟೋ ವಿದ್ಯಾರ್ಥಿಗಳು ಏಜ್ ಬಾರ್ ಆಗಿ ಅವರು ಕಣ್ಣೀರಿಟ್ಟಿದ್ದಾರೆ. ಮತ್ತೆ ರೀಸೆಂಟ್ ಆಗಿ ಆರ್ಮಿನಲ್ಲೂ ಸಹ ಒಂದು ಭರ್ತಿ ನಡೀತು. ಭರ್ತಿ ಆದ್ಮೇಲೆ ರಿಸಲ್ಟ್ ಕೊಡೋ ಟೈಮಲ್ಲಿ ಅದನ್ನ ಕ್ಯಾನ್ಸಲ್ ಮಾಡ್ತಾರೆ, ಹೌದಾ? ಆಗ ಎಷ್ಟೋ ಜನ ವಿದ್ಯಾರ್ಥಿಗಳು, ಪಾಸ್ ಆಗಿರೋ ವಿದ್ಯಾರ್ಥಿಗಳು ಸಹ ಹೊರಗಡೆ ಬರಬೇಕಾಯ್ತು. ನೆಕ್ಸ್ಟ್ ಮತ್ತೆ ಎರಡು ವರ್ಷ ಜಾಬ್ಗಳು ಆಗ್ಲಿಲ್ಲ. ಅವಾಗ ಏನಾಗುತ್ತೆ ಅಂತಂದ್ರೆ ನಮ್ಗೆ ಆ ಒಂದು ಅವಕಾಶಗಳಿಂದ ದೂರ ಆಗ್ತೀವಿ. ಸೊ ಆ ರೀತಿ ಅವಕಾಶಗಳು ಆಗ್ಬಾರ್ದು ಅಂತ ಕೇಂದ್ರ ಸರ್ಕಾರ ಸರಿಯಾದ ಸಮಯದಲ್ಲಿ ಈ ಒಂದು ಪ್ರತಿಯೊಂದು ಜಾಬ್ಗಳನ್ನ ನೋಟಿಫಿಕೇಶನ್ ಕೊಡ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಕೊಡ್ತಾ ಇರ್ತಾರೆ. ನೆಕ್ಸ್ಟ್, ಉತ್ತಮವಾದ ವೇತನ. ಸ್ಟೇಟ್ ಗೌರ್ಮೆಂಟ್ಗಿಂತ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ತುಂಬಾ ಜಾಸ್ತಿ ನಮಗೆ ವೇತನಗಳು ಸಿಗುತ್ತೆ, ಸವಲತ್ತುಗಳಿದಾವೆ. ಅವನ್ನೆಲ್ಲ ಪಡಿಬೇಕು ಅಂತಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಒಂದ್ಸಲ ನೀವು ಅಪ್ಲಿಕೇಶನ್ ಹಾಕಿ ಪ್ರಯತ್ನ ಮಾಡಿ ಜಯ ತಗೊಳ್ಳೇಬೇಕು. ನೆಕ್ಸ್ಟ್, ಉದ್ಯೋಗ ಖಾತರೀಕರಣ. ಸ್ಟೇಟ್ ನಲ್ಲಿ ಕೆಲವು ಸಮಯದಲ್ಲಿ ಇಷ್ಟೊಂದು ಉದ್ಯೋಗ ಖಾತ್ರೀಕರಣ ಇರೋದಿಲ್ಲ. ಸೆಂಟ್ರಲ್ ಗೌರ್ಮೆಂಟ್ ಒಮ್ಮೆ ನೀವು ಜಾಬ್ ತಗೊಂಡ್ರೆ ಅಲ್ಲಿಂದ ವಾಪಸ್ ಬಂದು ಮತ್ತೆ ನೀವು ಏನಾದ್ರೂ ಜಾಬ್ ನೀವು ಅಪ್ಲೈ ಮಾಡ್ತೀನಿ ಅಂತಂದ್ರೆ, ಡಿಫೆನ್ಸ್ ಅಲ್ಲಿ ನೀವು ಸರ್ವಿಸ್ ಮಾಡಿ ಫೈವ್ ಇಯರ್ಸ್ ಸರ್ವಿಸ್ ಮಾಡಿ ವಾಪಸ್ ಬಂದ್ರೆ ನಿಮಗೆ ಅಲ್ಲಿ ಪೆನ್ಷನ್ ಸಿಗ್ತಾ ಇರುತ್ತೆ, ಅಲ್ಲಿ ಸವಲತ್ತುಗಳು ಸಿಗ್ತಾ ಇರುತ್ತೆ. ಮತ್ತೆ ಇಲ್ಲಿ ಬಂದಾಗ ನಿಮಗೆ ಒಂದು ರಿಸರ್ವೇಶನ್ ಕೋಟಾದಿಂದ ಜಾಬ್ ತಗೋಬಹುದು. ಯಾವ ವಿದ್ಯಾರ್ಥಿಗಳು ನಿಜವಾಗ್ಲೂ ನೀವು ಮುಂದೆ I A S, I P S, K S officer, P S I ಆಗ್ಬೇಕು ಅಂತ ಯೋಚನೆ ಮಾಡಿದ್ರೆ ಆರ್ಮಿನಲ್ಲಿ ಒಂದು ಐದು ವರ್ಷ ಸರ್ವಿಸ್ ಮಾಡಿ ಅಲ್ಲಿಂದ ವಾಪಸ್ ಬಂದ್ರೆ ನಿಮ್ಗೆ ರಿಸರ್ವೇಶನ್ ಕೋಟಾ ಸಿಗುತ್ತೆ. ಇಲ್ಲಿನ ರಿಸರ್ವೇಶನ್, ಕ್ಯಾಸ್ಟ್ ರಿಸರ್ವೇಶನ್ ಜೊತೆಗೆ ಆರ್ಮಿ ರಿಸರ್ವೇಶನ್ ಎರಡೂ ಸಿಗುತ್ತೆ. ನಿಮ್ಮನ್ನ ಸ್ಟಾಪ್ ಮಾಡಕ್ ಯಾರಿಂದಲೂ ಸಾಧ್ಯವಿಲ್ಲ. ಈಗ ನೂರು ನಂಬರ್ ಏನಾದ್ರು ನಾವು ಪಿ ಸಿ ಎಕ್ಸಾಮ್ಸ್ಗಳು ಬರ್ತಿದ್ದೀವಿ ಅಂತಂದ್ರೆ ನಿಮ್ಗೆ ನಲವತ್ತೈದು, ಐವತ್ತು, ಐವತ್ತೈದು ನಂಬರ್ಗೆಲ್ಲ ನೀವು ಜಾಬ್ ತಗೊಬೋದು. ಆದ್ರೆ ಎಪ್ಪತ್ತೈದು, ಎಂಬತ್ತು ನಂಬರ್ ತಗೊಂಡ್ರು ಸಹ ಈ ನಾರ್ಮಲ್ ಡೈರೆಕ್ಟ್ ಎಂಟ್ರಿ ಕ್ಯಾಂಡಿಡೇಟ್ಗಳಿಗೆ ಚಾನ್ಸಸ್ ಆಗೋದಿಲ್ಲ. ಒಮ್ಮೆ ನೀವು ಯೂನಿಫಾರ್ಮ್ ಹಾಕುವಂತ ಒಂದು ಅವಕಾಶ ಸಿಗುತ್ತೆ, ದೇಶಕ್ಕೆ ಸರ್ವ್ ಮಾಡಿರುವಂತ ಒಂದು ತೃಪ್ತಿನೂ ಸಿಗುತ್ತೆ, ಹಾಗೆ ಒಂದು ಜಾಬು ಸಿಗುತ್ತೆ ಈ ಒಂದು ಉದ್ಯೋಗ ಖಾತ್ರೀಕರಣದಲ್ಲಿ. ಒಂದು ತಯಾರಿ ಹಲವು ಉದ್ಯೋಗ ಅವಕಾಶಗಳು. ನೋಡಿ, ನಾವು ಒಮ್ಮೆ ಒಂದು ತಯಾರಿ ಮಾಡಿದ್ರೆ, ಸೆಂಟ್ರಲ್ ಗೌರ್ಮೆಂಟ್ ತಯಾರಿ ಮಾಡಿದ್ರೆ ಯಾವ ಯಾವ ರೀತಿಯಲ್ಲಿ ನಮಗೆ ಜಾಬ್ಗಳು ಬರುತ್ತೆ ಅಂತ ನೋಡ್ಬೋದು. Central Secretariat Service C S S ಇದು ಇದೆ ಅಂತ ಎಷ್ಟೋ ಜನ ಗೊತ್ತಿತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ.
ಲಾಸ್ಟ್ ಟೈಮ್ ಕರ್ನಾಟಕದಿಂದ ಸೆಲೆಕ್ಟ್ ಆದ ಸಂಖ್ಯೆ ಒಂದು ಹತ್ತು ಹದಿನೈದು ಇದೆ ಅಷ್ಟೇ, ಸಾವಿರಾರು ವೇಕೆನ್ಸಿಗಳು ಬರುತ್ತೆ. ನೆಕ್ಸ್ಟ್ ಕೇಂದ್ರ ಗೃಹ ವ್ಯವಹಾರಗಳ ಇಲಾಖೆ, ವಿದೇಶಾಂಗ ವ್ಯವಹಾರಗಳ ಇಲಾಖೆ, ರೈಲ್ವೆ ವಲಯ. ಆ ರೈಲ್ವೆ ವಲಯ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಬಟ್ ಇವು ನೇರ ತೆರಿಗೆ ಕೇಂದ್ರೀಯ ಮಂಡಳಿ ಅಂತ ಬರುತ್ತೆ, ಸಿ ಬಿ ಡಿ ಟಿ ಅಂತ. ಅದೇ ರೀತಿ ಕೇಂದ್ರೀಯ ಅಬಕಾರಿ ಮತ್ತು ಕಸ್ಟಮ್ ಮಂಡಳಿ. ಅಬಕಾರಿ ಅಂದ್ರೆ ಗೊತ್ತಾ? ನಮ್ಮ ಹುಲಿಗಳಿಗೆ ಗೊತ್ತಿರುತ್ತೆ. So next C B I, ಉನ್ನತ ಹುದ್ದೆಯಲ್ಲಿ ಕೆಲಸ ಮಾಡಬೇಕು, ಸ್ವಲ್ಪ ಡೈನಮಿಕ್ ಆಗಿ ವರ್ಕ್ ಮಾಡಬೇಕು ಅಂತಂದ್ರೆ, ಏಕ್ತಾ ಟೈಗರ್ ನಾವು ಆಗ್ಬೇಕು ಅಂತಂದ್ರೆ ಇಂಥ ಒಂದು ಜಾಬ್ಗಳನ್ನ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ನಾರ್ಕೋಟಿಕ್ಸ್ ಇಲಾಖೆ, ನಶೆಯಲ್ಲಿ ಪದಾರ್ಥಗಳು, ಅಂತ ಪದಾರ್ಥಗಳನ್ನ ಹಿಡಿದು ಈ ಯಂಗ್ ಜನರೇಷನ್ ಅನ್ನ ಹಾಳಾಗೋದಕ್ಕಿಂತ ಒಳ್ಳೆ ದಾರಿಗೆ ತರುವಂತಹ ಕೆಲಸಗಳು ಮಾಡ್ಕೊತಾ ಇದೆ. ಇಲ್ಲೂ ಸಹ ಲಾಸ್ಟ್ ಇಯರ್ ಕಾಲ್ಫರ್ ಆಗಿತ್ತು. ಕರ್ನಾಟಕದಿಂದ ನಾವು ನೋಡಿದ್ದು, ಚೆಕ್ ಮಾಡಿದ್ದು, ನೂರ ಮೂವತ್ತು ಜನ ಸೆಲೆಕ್ಟ್ ಆಗಿದ್ರು. ವೇಕೆನ್ಸಿಗಳು ಏಳು ಎಂಟು ಸಾವಿರ ವೇಕೆನ್ಸಿಗಳಿತ್ತು. ನೋಡಿ, ಇಂಥ ವೇಕೆನ್ಸಿಗಳನ್ನ ಮಿಸ್ ಮಾಡ್ಕೊಂತೀವಿ, ಇದ್ರ ಬಗ್ಗೆ ನಮಗೆ ಮಾಹಿತಿಗಳೇ ಇರೋದಿಲ್ಲ. ಅದಾದ್ಮೇಲೆ ಗುಪ್ತಚರ ಮಂಡಳಿ, I B ಅಂತ ಇದೆ, ಇಂಟೆಲಿಜೆನ್ಸ್ ಬ್ಯೂರೋ ಅಂತ. ಗೊತ್ತಿಲ್ಲ, ಇಲ್ಲೂ ಯಾರಾದ್ರೂ I B ಅವರು ಬಂದು ಕೂತಿರ್ಬೋದು. ಜೀವನ ಪರ್ಯಂತ ಡ್ಯೂಟಿ ಮಾಡ್ತಾರೆ, ಜೀವನ ಪರ್ಯಂತ ತಮ್ಮ ಫ್ಯಾಮಿಲಿಯಿಂದ ದೂರ ಇದ್ದು ಎಲ್ಲರೂ ಸ್ಯಾಕ್ರಿಫೈಸ್ ಮಾಡ್ತಾರೆ. ಕೊನೆವರೆಗೂ ನಾನು ಯಾರು ಅಂತ ಯಾರಿಗೂ ಹೇಳಲ್ಲ. ಎಲೆ ಮರೆ ಕಾಯಿಗೆ ಸಮಾಜಕ್ಕೆ ಸೇವೆ ಮಾಡಿ ಗೊತ್ತಿಲ್ಲದಂತೆ ಕಣ್ಮರೆಯಾಗಿ ಹೋಗ್ತಾರೆ ಅಂತ ವ್ಯಕ್ತಿಗಳು. ಇಂಥ ಕೆಲಸಗಳನ್ನ ಮಾಡಿದ್ರೆ ನಿಜವಾಗ್ಲೂ ನಿಮ್ಗೆ ಯಾವ ರೀತಿ ಅನ್ಸುತ್ತೆ ಅಂತಂದ್ರೆ, ಲೈಸೆನ್ಸ್ ಟು ಕಿಲ್, ತಪ್ಪು ಮಾಡಿದಂಥವ್ರನ್ನ ದೇಶದಲ್ಲಿ ಒಂದು ದೇಶಕ್ಕೆ ಅನಾಹುತ ಮಾಡೋಂಥವ್ರನ್ನ ಡೈರೆಕ್ಟ್ ಅವ್ರನ್ನ ಯಾವ ಬೇಕಾದ್ರೂ ಕೊಲ್ಬೋದು ಅವರು, ಅಂತ ಅಧಿಕಾರ ಇರುತ್ತೆ. ಅಷ್ಟು ಮಾಡಿದ್ರು ಸಹ ಯಾರ ಕೈಗೂ ಸಿಗದಂಗೆ ದೇಶದಲ್ಲಿ ಶಾಂತಿ ಎಲ್ಲ ಕಡೆ ಕಾಪಾಡ್ತಾ ಇರುವಂತ ಒಂದು ಸಂಸ್ಥೆ.
ತಗೊಂಡು
ಈ ಸಂಸ್ಥೆ ನಿಜವಾಗ್ಲೂ ನೀವು ಯಾರಾದ್ರೂ ಸೇರ್ಕೊಂಡ್ರೆ ನಿಮ್ಮ ಜೀವನದ ಮಹಾನ್ ಸಾಧನೆ ಆ ಥರ ಇರುತ್ತೆ.
ಗಣಿತೀಯ
ನೆಕ್ಸ್ಟ್ ಕೇಂದ್ರ ಜಾಗೃತ ಆಯೋಗ ಅಂತ ಇದೆ ನೋಡ್ರಿ. ಈಗ ನೇ ಒಂದು ಒನ್ ಆರ್ ಟೂ ಮಂತ್ಸ್ ಒಳಗಡೆ ಅದು ಕಾಲ್ಫರ್ ಆಗುತ್ತೆ. ಸರ್, ಈ ರೀತಿ ಇಷ್ಟೊಂದು ಹೇಳ್ತಾ ಇದ್ರಿ, ಇದ್ರ ಬಗ್ಗೆ ನಮಗೆ ಮಾಹಿತಿನೇ ಇಲ್ಲ, ನಾವ್ ಯಾವ ರೀತಿ ಇದನ್ನ ನಾವು ಮಾಹಿತಿಗಳನ್ನ ತಗೊಬೇಕು?
ಸ್ಟೂಡೆಂಟ್ಸ್ ಕೇಳ್ತಾರಲ್ಲ, ಅವ್ರ
ನೋಡಿ, ಆ ರೀತಿ ಇದ್ರೆ ನಾವೊಂದು ವಾಟ್ಸಪ್ ಗ್ರೂಪ್ ನ ಬೇಕಾದ್ರೆ ಕ್ರಿಯೇಟ್ ಮಾಡೋಣ.
ಕೊಡು.
ಅಲ್ಲಿ no good morning, no good evening, hi bye ಏನಿರೋದಿಲ್ಲ.
ಅಲ್ಲಿ ಇರುತ್ತಾ?
ಕೇವಲ ಜಾಬ್ಗೆ ರಿಲೇಟೆಡ್ ಆದಂತಹ ಮಾಹಿತಿಗಳು, ನಿಮ್ಗೆ ಏನಾದ್ರು ಸ್ಟಡಿ ಮೆಟೀರಿಯಲ್ಸ್ಗಳು ಬೇಕು, ನೋಟ್ಸ್ಗಳು ಬೇಕು, ಬುಕ್ಸ್ಗಳು ಬೇಕು, ಅದನ್ನ ಮಾತ್ರ ನಾವು ನಿಮ್ಗೆ ಕಳಿಸ್ಕೊಡ್ತೀವಿ. ಬೇಕಾದವರು ಜಾಯ್ನ್ ಆಗ್ಬೋದು. ಒಂದು ಗ್ರೂಪ್ ನ ರೆಡಿ ಮಾಡೋಣ. ಅವಾಗ ನಿಮ್ಗೆ ಯಾವುದೇ ತರದ ಮಾಹಿತಿ ಬೇಕಾದ್ರೆ ಡೈರೆಕ್ಟ್ ಆಗಿ ಕೇಳ್ಬೋದು. ಇಂಥ ವಿಚಾರ ಬಗ್ಗೆ ನಾವು ಯಾವಾಗಲೂ ಸಹ ನಿಮ್ಗೆ ಹೇಳ್ಕೊಡ್ತಾ ಇರ್ತೀವಿ. Next National Investigation Agency, N I A ಅಂತ. ನಮ್ಮ ದೇಶದಲ್ಲಿ ದೇಶದ ಒಳಗಡೆ ಏನಾದರೂ ಭದ್ರತಾ ವಿಭಾಗದಲ್ಲಿ ಅಥವಾ ಇನ್ಯಾವುದೋ ಒಂದು ಅನಾಹುತಗಳು ನಡೀತಾ ಇದ್ದಾವೆ, ಅಹಿತಕರ ಘಟನೆಗಳು ನಡೀತಾ ಇದ್ದಾವೆ ಅಂದಾಗ ಈ ಒಂದು ಸಂಸ್ಥೆ ಬಂದು ಏನ್ ಮಾಡುತ್ತೆ ಅಂತಂದ್ರೆ ಪ್ರತಿಯೊಂದನ್ನು ಕೂಲಂಕುಷವಾಗಿ ಹುಡುಕಿ ಅಂತ ಒಂದು ಯಾವುದೇ ತೊಂದರೆಗಳಿದ್ರೆ ಅದನ್ನ ನಿಮಗೆ ಜನಗಳಿಗೆ ಗೊತ್ತಾಗದಂಗೆ ಅದನ್ನ ನಿರ್ಮೂಲನೆ ಮಾಡ್ತಾರೆ. ಯಾವುದೋ ಒಂದು ಊರಿನಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ತಾ ಇದ್ದಾರೆ, ಬಾಂಬ್ ಇಡ್ತಾ ಇದ್ದಾರೆ ಅಂತಂದಾಗ ಫಸ್ಟ್ ಎನ್ ಐ ಇನ್ಫಾರ್ಮೇಶನ್ ಹೋಗಿರುತ್ತೆ. ನಿಮಗೆ ಗೊತ್ತಿಲ್ಲದಂಗೆ ಬಂದು ಆ ಜಾಗದಲ್ಲಿ ಬಾಂಬನ್ನ ತೆಗೆದು ರಿಮೂವ್ ಮಾಡಿ ಇಟ್ಟಂತ ವ್ಯಕ್ತಿಗಳನ್ನ ನಿರ್ಮೂಲನೆ ಮಾಡಿ ಹೋಗಿರ್ತಾರೆ. ಅದು ಯಾರಿಗೂ ಗೊತ್ತಾಗಲ್ಲ. ನಮಗೆ ಕಣ್ಣಿಗೆ ಕಾಣದಂಗೆ ಕೆಲಸ ಮಾಡ್ತಿರ್ತಾರೆ ದೇವರುಗಳು ಇವರೆಲ್ಲ. ನೆಕ್ಸ್ಟ್, ಇದೇ ತರ ಸುಮಾರು ಇಲಾಖೆಗಳಿದ್ದಾವೆ, ಮಂಡಳಿಗಳಿದ್ದಾವೆ. ಅದನ್ನು ಸಹ ನಮಗೆ ಮುಂದಿನ ಒಂದು ವಿಡಿಯೋಸ್ಗಳಲ್ಲಿ ನಾವು ನಿಮ್ಗೆ ಕೊಡ್ತೀವಿ.